ಸಾವ್ಕಾರ ಮಂದಿಗೆಲ್ಲ ನಮಸ್ಕಾರ ರೀ. ಎಲ್ಲ ಹೆಂಗಿದ್ದೀರಿ? ಎಲ್ಲ ಚಲೋ ಅದೇ ಅನ್ಕೋತನು. ಬರ್ರಿ, ಇವತ್ತು 12ನೇ ಶತಮಾನದ ಮತ್ತೊಂದು ಜೈನ ಬಸ್ತಿ ಬಗ್ಗೆ ನೋಡ್ಕೊಂಡು ಬರೋಣ. 12ನೇ ಶತಮಾನದಲ್ಲಿ ರಟ್ಟರಾಜ ನಾಲ್ಕನೆಯ ಕಾರ್ತವೀರ್ಯ ತನ್ನ ತಾಯಿ ಚಂದ್ರಿಕಾ ದೇವಿ ಸಲುವಾಗಿ ಕಟ್ಟಿಸಿರುವ ಈ ಬಸ್ತಿ ರೀ. ಬರ್ರಿ, ಈ ಬಸ್ತಿಯ ಸಂಪೂರ್ಣ ಮಾಹಿತಿ ಮತ್ತು ಇದರ ವಿಶಿಷ್ಟತೆ ಬಗ್ಗೆ ನಾವು ನೋಡ್ಕೊಳ್ಳೋಣ. ಮತ್ತೊಂದು ಹೇಳ್ಬೇಕಂದ್ರೆ ಈ ಬಸ್ತಿ ಒಳಗಿರೋ ಮೂರ್ತಿ ಬಗ್ಗೆನೂ ಒಂದು ವಿಶಿಷ್ಟತೆ ಐತಿ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ತಗೊಳ್ಳೋಣ. ಏನಪ್ಪ ಮಾಹಿತಿ ಅಂದ್ರೆ ಆ ಮೂರ್ತಿ ಯಾವುದಾ, ಅದರ ಕಲರ್ ಯಾವುದಾ, ಅದರ ಎತ್ತರ ಎಷ್ಟ ಮತ್ತು ಅದು ಎಷ್ಟನೇ ಶಾಸನದಲ್ಲಿರುವ ಕೆತ್ತನಿರುವ ಮೂರ್ತಿ ಅಂತ ನೋಡ್ಕೊಂಡು ಬರೋಣ. ಇದನ್ನೆಲ್ಲ ನೋಡ್ಕೊಂಡು ಬರೋ ಸಲುವಾಗಿ ಬರ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ನಡ್ರಿಪ್ಪ, ಒಳಗೆ ಹೋಗೋನು. ಹಾಂ ಸಾವ್ಕಾರ ಮಂದಿ, ಮತ್ತೊಂದು ಏನು ಹೇಳ್ತೇನಂದ್ರೆ, ನೀವು ಇಲ್ಲಿ ಹಿಂದೆ ನೋಡತ್ತಿರ್ಲ ಮಾನಸ್ತಂಭ, ಈ ಮಾನಸ್ತಂಭದ ಬಗ್ಗೆನೂ ಒಂದು ವಿಶೇಷತೆ ಐತ್ರಿ. ಇದ್ರ ಬಗ್ಗೆನೂ ನಾವು ಪೂರ್ಣವಾಗಿ ತಿಳ್ಕೊನು. ಇದ್ರ ಸಲುವಾಗಿ ಪೂರ್ತಿ ವಿಡಿಯೋ ನೋಡ್ರಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಡ್ರಿ, ಬಸ್ತಿ ಒಳಗೆ ಹೋಗೋನು. ಬಸ್ತಿ ಒಳಗೆ ಬರ್ತಿದ್ದಂಗೆ ಮೇಲ್ಛಾವಣಿ ಒಳಗೆ ಒಂದು ನಾಗಮಂಡಲದ ಕೆತ್ತನೆ ಐತ್ರಿ, ಅದನ್ನ ನಿಮಗೆ ತೋರಿಸ್ತೇನೆ ರೀ. ಈ ನಾಗಮಂಡಲದ ಕೆತ್ತನೆಯ ವಿಶೇಷತೆ ಬಗ್ಗೆನೂ ನಿಮಗೆ ಹೇಳ್ತೇನು, ನಡೀರಿ. ನಡ್ರಿ, ಮೊದಲು ಭಗವಂತರ ದರ್ಶನ ತಗೋನು. ದರ್ಶನ ತಗೋ ಸಲುವಾಗಿ ಒಳಗೆ ಬಂದಿನ. ಬಸ್ತಿಯ ಗರ್ಭಗುಡಿಯಲ್ಲಿ ಖಡ್ಗ ಶಾಸನದಲ್ಲಿರುವ ಮಹಾವೀರ ತೀರ್ಥಂಕರ ಪ್ರತಿಮೆ ನಮ್ಮ ದಕ್ಷಿಣ ಭಾರತದಲ್ಲಿ ಅಪರೂಪವಾಗೈತ್ರಿ. ಬಸ್ತಿ ಒಳಗಿರುವ ಕಲ್ಲಿನ ಕಂಬಗಳು, ನಾಜೂಕಾದ ಕೆತ್ತನೆಗಳು ಹಾಗೂ ತಾಮ್ರದ ಫಲಕದ ಲಿಪಿಗಳು ಆ ಕಾಲದ ವಾಸ್ತುಶಿಲ್ಪ ಸಜ್ಜನತೆಗಳಿಗೆ ಸಾಕ್ಷಿಯಾಗೈತ್ರಿ. ಏನು ಹೇಳ್ಬೇಕಂದ್ರೆ ಸಾವ್ಕಾರ ಮಂದಿ, ಈ ಬಸ್ತಿ ಒಳಗಡೆ ಎರಡು ಗುಹೆಗಳದಾವ್ರಿ ಮತ್ತು ಆ ಎರಡೂ ಗುಹೆ ಒಳಗೆ ಮುನಿಗಳ ಅಲ್ಲಿ ತಪಸ್ ಮಾಡ್ತಿದ್ರಿ. ಮತ್ತು ತೀರ್ಥಂಕರ ಬಲಭಾಗದಲ್ಲಿ ಜ್ವಾಲಾಮಾಲಿನಿ ಹಾಗೂ ಕ್ಷೇತ್ರಪಾಲ ಬ್ರಹ್ಮದೇವರ ಮೂರ್ತಿಗಳದಾವ್ರಿ ಮತ್ತು ಎಡಭಾಗದಲ್ಲಿ ಪದ್ಮಾವತಿ ದೇವಿಯ ಮೂರ್ತಿಗಳದಾವ್ರಿ. ಬರ್ರಿ, ಬಸ್ತಿಯ ಮೇಲ್ಛಾವಣಿ ಒಳಗೆ ಹೋಗೋನು. ಅಲ್ಲಿಂದ್ರ ಈ ಪೂರ ರಾಯಬಾಗದ ನೋಟನ ಮಸ್ತ್ ಕಾಣ್ತತ್ರಿ ಮತ್ತು ಮೇಲಿರುವ ಭಗವಂತರ ದರ್ಶನ ತೊಗೊಂಡ್ಬರೋ ನಡ್ರಿ ಸಾವ್ಕಾರ ಮಂದಿ. ನಾ ಅಂತೂ ಫುಲ್ ಎಕ್ಸೈಟೆಡ್ ಇದ್ದೀನಿ ರೀ ಈ ಬಸ್ತಿ ನೋಡುವಾಗ ಮತ್ತು ಇದ್ರ ವಿಡಿಯೋ ಮಾಡುವಾಗ ಮತ್ತು ಇದ್ರ ಬಗ್ಗೆ ತಿಳ್ಕೊವಾಗ ನನಗೆ ಭಾರಿ ಎಕ್ಸೈಟೆಡ್ ರೀ. ಯಾಕಂದ್ರೆ ನಮ್ಮ 12ನೇ ಶತಮಾನದಲ್ಲಿ ಈ ಥರದ ಕೆತ್ತನೆಯ ಮೂರ್ತಿನ ಇವತ್ತು ನೋಡಿರ್ಲಿಲ್ಲ ರೀ. ಆ ಥರದ ಮೂರ್ತಿ ಮತ್ತು ಅದ್ರ ಮೇಲೆ ಆ ನಗು ಅಷ್ಟು ಚಂದ ಐತೆ ನೋಡ್ರಪ್ಪ ಸಾವ್ಕಾರ ಮಂದಿ. ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ. ನನಗಂತೂ ಭಾರಿ ಆನಂದ ಆಯ್ತು ರೀ. ಮ್ಯಾಲೆ ಬಂದ ಮೇಲೆ ನೋಡೀನ್ರಿ ನಾ, ಎಷ್ಟು ಚಂದ ನೋಟ ಆಯ್ತಂದ್ರೆ ರೀ. ಮತ್ತು ಇಲ್ಲಿ ಗಾಳಿಗೆ ಹಾರುತ್ತಿರುವ ಆ ನಮ್ಮ ಜೈನ್ ಪಂಚರಂಗಿ ಝೆಂಡಾ, ಆಹಾ, ನೋಡಿದ್ರೆ ಎಲ್ಲ ಮಸ್ತ್ ಅನಿಸ್ತೈತೆ ನೋಡ್ರಪ್ಪ ಸಾವ್ಕಾರ ಮಂದಿ. ಮತ್ತೊಂದು ಈ ಬಸ್ತಿ ವಿಶೇಷತೆ ಹೇಳ್ಬೇಕಂದ್ರೆ ರೀ, ಈ ಬಸ್ತಿ ಒಳಗೆ ಒಂದು ದೊಡ್ಡ ನಾಗರ ಹಾವು ಐತಂತ್ರಪ್ಪ. ಮತ್ತು ಆ ನಾಗರ ಹಾವು ಆವಾಗವಾಗ ಬಂದು ಭಕ್ತರಿಗೆ ದರ್ಶನ ಕೊಡ್ತತಿ. ಮತ್ತು ಇಲ್ಲಿ ಭಕ್ತರ ನಂಬಿಕೆ ಏನಂದ್ರೆ ರೀ, ಆ ನಾಗರ ಹಾವದ ದರ್ಶನ ಪಡೆದ್ರಂದ್ರೆ ನಿಮ್ದು ಜೀವನದಾಗ ಏನು ಒಳ್ಳೇದಾಗ್ತತಿ, ಭಾಳ ಒಳ್ಳೇದಾಗ್ತತಿ ಅಂತ ಭಕ್ತರ ನಂಬಿಕೆ ರೀ. ನಾನು ಈ ದೇವ್ರ ದರ್ಶನ ತೊಗೊಂಡು ನಡ್ರಪ್ಪ, ಇನ್ನು ಕೆಳಗೆ ಹೋಗಿ ಕೆಳಗಿರುವ ಮಾನಸ್ತಂಭದ ದರ್ಶನ ತೊಗೊಂಡು ಮತ್ತು ಅದರ ವಿಶೇಷತೆ ಬಗ್ಗೆ ಮಾತಾಡೋಣ ಅಂತ ನಾ ಕೆಳಗೆ ಬಂದು ನೋಡ್ರಪ್ಪ. ನಿಮ್ಗೆ ಆಗಲೇ ಹೇಳಿನ್ರಲ್ಲ ನಾ, ಬಸ್ತಿಯ ಮುಂಭಾಗದ ಮೇಲ್ಛಾವಣಿಯಲ್ಲಿ ಸರ್ಪದೋಷದ ನಿವಾರಣೆಗಾಗಿ ನಾಗಮಂಡಲದ ವಿಶೇಷ ಕೆತ್ತನೆ ಮಾಡಲಾಗೈತಂತ ನಾ ಹೇಳಿನ್ರಲ್ಲ ನಿಮಗೆ ಆ ನಾಗಮಂಡಲದ ಬಗ್ಗೆ. ಅದು ಇದು ಸರ್ಪದೋಷದ ನಿವಾರಣೆಗೋಸ್ಕರ ನೋಡ್ರಿ. ಈಗ ಸದ್ಯಕ್ಕಂತೂ ಈ ಬಸ್ತಿಯ ಜೀರ್ಣೋದ್ಧಾರ ಸ್ವಸ್ತಿ ಶ್ರೀ ಲಕ್ಷ್ಮೀಶೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಭಾರಿ ಜೋರಾಗಿ ನಡೆಯತೈತ್ರಿ. ಬಟ್ ನಮ್ಮ ಜನಗಳಿಗೆ ನಮ್ಮ ಬೇಡಿಕೆ ಏನಪ್ಪ ಅಂದ್ರೆ, ನಮ್ಮ ಬೇಡಿಕೆ ಅನ್ನೋಕ್ಕಿಂತನೂ ಕೋರಿಕೆ ಏನಪ್ಪ ಅಂದ್ರೆ, ನಮ್ಮ ಜೈನ ಸಮಾಜದ ಮುಖಂಡರಾಗಲಿ ಅಥವಾ ನಮ್ಮ ರಾಜ್ಯ ಸರ್ಕಾರ ಆಗಲಿ ಅಥವಾ ನಮ್ಮ ಈ ಪುರಾತತ್ವ ಇಲಾಖೆಯವರಾಗಲಿ ಈ ತೀರ್ಥಕ್ಷೇತ್ರ ಸಂರಕ್ಷಣೆಗೆ ಬರ್ಬೇಕಂತ ಹೇಳ್ತೇನೆ ರೀ. ಮತ್ತು ನಾ ನಿಮಗೆ ಮತ್ತೊಂದು ಆ ಮಾತು ಹೇಳಿನ್ರಲ್ಲ ಸ್ಟಾರ್ಟಿಂಗ್ದಾಗ ಇದರ ಮಾನಸ್ತಂಭದ ಬಗ್ಗೆ. ಈ ಮಾನಸ್ತಂಭ 1990ರ ದಶಕದಲ್ಲಿ ಸ್ಥಾಪಿಸಿದಾರ್ರಿ. ನೋಡ್ರಿ, ಈ ಮಾನಸ್ತಂಭ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ ಸಾವ್ಕಾರ ಮಂದಿ, ಆ ಥರದ ಮಾನಸ್ತಂಭ ಐತಿ. ನಾ ಅಂತೂ ನೋಡಿ ಮೂಕಸ್ಮಿತ ಆದ್ನಿ. ಮತ್ತೊಂದು ರೀ, ಇಲ್ಲಿ ಹಳೆಯ ಕಾಲದ ಪುರಾತನ ನಮ್ಮ ಕೆತ್ತಿರುವ ಶಿಲೆಗಳು, ಕಲ್ಲುಗಳದಾವ್ರಿ. ನೋಡ್ರಿ, ಇವೆಲ್ಲ ಒಂದು ನಮ್ಮ ಇತಿಹಾಸವನ್ನು ಹೇಳ್ತಾವ್ರಿ. ನಮ್ಮ ಆ ಇತಿಹಾಸ ನೋಡ್ಕೋಬೇಕು ಮತ್ತು ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ರೀ, ಹಿಂಗೆ ನನ್ನ ವಿಡಿಯೋಸ್ಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕೆ ನೀವು ಪ್ರೋತ್ಸಾಹ ಮಾಡಿರಿ. ನಿಮ್ಮ ಪ್ರೋತ್ಸಾಹ ಖಂಡಿತ ನನಗಿತ್ತಂದ್ರೆ ನಾ ಮತ್ತೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡ್ತೇನೆ ರೀ. ನಿಮ್ಗೆ ಅದ್ರ ಬಗ್ಗೆ ಎಲ್ಲ ತಂದು ನಿಮ್ಮ ಮುಂದೆ ತಿಳಿಸ್ತೇನೆ ರೀ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಜೈ ಕರ್ನಾಟಕ ರೀ.